ಕತೆಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ನಾವು ಚೆನ್ನಾಗಿದೆ ಅಂತ ಆಯ್ಕೆ ಮಾಡ್ಕೋತೀವಿ. ಎಂಡ್ ಆಫ್ the day ನಾನು ಅದೇ ಹೇಳಿದ್ನಲ್ಲ, ಈಗ ಪ್ರಮೋಷನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ಕೆಲವೊಂದು ಚೆನ್ನಾಗಿರೋ ಅಥವಾ ಒಳ್ಳೆ ಕ್ವಾಲಿಟಿ ಇರೋ ಸಿನಿಮಾಗಳು ಬಂದಾಗ ಕೂಡ ಪ್ರಮೋಷನ್ ಅನ್ನೋದು ಅದಕ್ಕೆ ಕರೆಕ್ಟಾಗಿ ಆಗಿಲ್ಲ ಅಂದ್ರೆ ನಾವು ಎಷ್ಟೇ ಕಷ್ಟಪಟ್ಟರು ಅದಕ್ಕೆ ಒಂದು ವ್ಯಾಲ್ಯೂ ಇರಲ್ಲ.
ಅರ್ಜುನ್ ಅವ್ರಿಗೂ ತುಂಬ thank you ಹೇಳ್ಬೇಕು, because ನಮ್ಮದು ಬಾಂಡಿಂಗ್ ಆಫ್ ಕ್ಯಾಮ್ರಾ ಆಗಿರಲಿಲ್ಲ ಅಂದರೆ ಆನ್ ಕ್ಯಾಮ್ರಾ ನಾವು ತುಂಬ ಫೇಕ್ ಆಗಾಗತ್ತೆ. ಸೊ ಆಫ್ ಕ್ಯಾಮ್ರಾ ನಾವು ಸೆಟ್ ಜೊತೆ ಯಾರ ಜೊತೆನೂ ಕನೆಕ್ಟ್ ಆಗಲಿಲ್ಲ ಅಂದರೆ ನಮಗೆ ಆ ಕಾನ್ಫಿಡೆನ್ಸು, ಆ ಕಂಪ್ಯಾಟಬಿಲಿಟಿ ಬರಲ್ಲ.
ಎಲ್ರಿಗೂ ಇರುತ್ತೆ, ಏನೋ ಸಪ್ರೆಸ್ ಆಗಿರುತ್ತೆ, ಇದು ನಮ್ದಲ್ಲ, ಇದು ನಮಗಲ್ಲ, ನಮ್ದಲ್ಲ, ಇದು ನಮಗಲ್ಲ ಅನ್ನೋದನ್ನೇ ನಾವು ಹಾಕೊಂಡು ಬೇಲಿ ಹಾಕೊಂಡ್ಬಿಟ್ಟಿರ್ತೀವಿ. ಸಾಮಾನ್ಯವಾಗಿ ಎಲ್ಲವೂ ನಮ್ಮದು, ನಾವು ಅವ್ರಿಗೆ ಅದಕ್ಕೆ ಸಂಬಂಧಪಟ್ಟಿದ್ದು ಅಂತ ಅನ್ಕೊಂಡ್ಬಿಟ್ಟಾಗ ಈ ಥರ ಎಲ್ಲ ಕವಿ ಮನಸ್ಸುಗಳು ಓಪನ್ ಆಗುತ್ತೆ.
ಇಲ್ಲಿ ನಾನು ಹೀರೋ ಅಥವಾ ನಾನು ಬೇರೆ ಯಾರನ್ನ ಏನು ಅಂತ ಹೇಳ್ಕೊಳ್ಳಲ್ಲ, ಯಾಕಂದ್ರೆ ಇಲ್ಲಿ ಮೈನ್ ಕತೆನೇ ಹೀರೋ. ಏನಕ್ಕಂದ್ರೆ ಜೀವ ತುಂಬಿದೀವಿ ಅಷ್ಟೇ. ಡೈರೆಕ್ಟರ್ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ರು ಅದಕ್ಕೆ ಜೀವ ತುಂಬಿದೀವಿ. ಅದಕ್ಕೋಸ್ಕರ ಬೇಜಾನ್ ವರ್ಕ್ಶಾಪ್ ಮಾಡಿದೀವಿ, ಮಾಡಿಸಿದ್ದಾರೆ.
ಈ ಪೇಪರ್ಗಳ ಜೊತೆ ಆಟ ಆಡೋ ಬದಲು ಕರೆನ್ಸಿ ಜೊತೆ ಆಟ ಆಡೋದ್ರಲ್ಲಿ ಅವ್ರಿಗೆ ಖುಷಿ ಇದೆ ಅಂತಂದ್ರೆ, ಈ ಸಿನಿಮಾ ಒಳ್ಳೆ ದುಡ್ಡು ಮಾಡ್ಲಿ, ಒಳ್ಳೆ ಹೆಸರು ಮಾಡ್ಲಿ, marali manasaagide ಹೆಸರಾಗ್ಲಿ.
ಸರ್ ನಮಸ್ತೆ. ನಮಸ್ಕಾರ ಸರ್.
ಹೌದು ಸರ್.
ನಿಮ್ಮಿಬ್ಬರ ಪರಿಚಯ ನನಗೆ ಹೇಳಿದ್ರೆ ಒಳ್ಳೆ.
ನಾನು ಆಶಿತ್ ಅಂತ.
ಹಾ.
ಮೂಲತಃ ನಾನು ಡೈರೆಕ್ಟರ್ ಎಲ್ಲ ಕ್ಲಾಸ್ಮೇಟ್ಸು.
ಹಾ.
ಆ್ಯಂಡ್ ನಮ್ಮಿಬ್ಬರಿಗೂ ಸಾಹಿತ್ಯ ಎಲ್ಲ ಸ್ವಲ್ಪ ಮೊದಲಿಂದನೂ ಇಷ್ಟ ಇತ್ತು. ಸೊ ಮೊದಲ ಅದೇ ಕಿರುಚಿತ್ರ.
ನೀವು ಇದೇ ವೃತ್ತಿನ ಅಥವಾ ಪ್ರವೃತ್ತಿನ?
ಇಲ್ಲ, ನಾವು ಪ್ರವೃತ್ತಿ, ಇದು ವೃತ್ತಿ ಬೇರೆ.
ಹಾ, ಬೇರೆ ಏನ್ ಮಾಡ್ತಾ ಇದ್ದೀರಿ?
ಹೌದು, ಬೇರೆ ನಾವು ಸಾಫ್ಟ್ವೇರಲ್ಲೆಲ್ಲ ಇದ್ದು ಬಂದವರು, ಈ ಕಡೆ ಬಂದ್ವಿ.
ಓಕೆ ಓಕೆ.
ಸೊ ಹಾಗೆ ಸ್ಟಾರ್ಟ್ ಆಯಿತು ಮೊದಲಿಂದ. ಅದೇ ನಾವು ಹೌದು ಹೌದು,
ಸಾಫ್ಟ್ವೇರ್ ಇಂದ ಬಂದಿದ್ರಿ. ಈ ಜಗತ್ತು ಸಾಫ್ಟ್ ಆಗಿದೆ ಅಂತ ಅನಿಸ್ತದ ಹೇಗೆ?
ಸಾಫ್ಟ್ ಆಗಿದೆ, ನಾವು ಸಾಫ್ಟ್ ಆಗಿದ್ದೀವಿ.
ಸಿನಿಮಾ ಮುಗಿಸಿ ಈಗ ಸಿನಿಮಾ ಹಾಡುಗಳ ಬಿಡುಗಡೆ ಮಾಡಿ ಇನ್ನು ಚಿತ್ರ ಬಿಡುಗಡೆ ಮಾಡುವ ಆ ಪ್ರಾಸೆಸ್ ಅಲ್ಲಿ ಇದ್ದಂತ ಹೊತ್ತಿನಲ್ಲಿ ಕೇಳ್ತಾ ಇರೋದು.
ಓಕೆ, ಅದಕ್ಕೆ ಏನಂದ್ರೆ ಹೇಳ್ಬೇಕಂದ್ರೆ, ನಾವು ಕಾಣುವ ಜಗತ್ತು ನಾವು ಹೇಗಿರ್ತೇವೋ ಹಾಗೆ ಕಾಣ್ತದೆ. ಈಗ ನಾವು ಕನ್ನಡಿ ಮುಂದೆ ನಿಂತು ನಮ್ಮನ್ನು ನೋಡ್ಕೊಂಡು ನಾವೇ ಕಾಣ್ತೀವಿ. ಹಾಗೆ ನಾವು ಜಗತ್ತನ್ನು ನೋಡೋ ದೃಷ್ಟಿಯಲ್ಲಿ ಹೋಗುತ್ತೆ.
ಇಲ್ಲಿ ಯಾವ ಹಾಡಿಗೆಲ್ಲ ನೀವು?
ನಾನು EdurigeBandare ಹಾಡು, ಮತ್ತೆ ನಾನು ಮತ್ತೆ ಡೈರೆಕ್ಟ್ರು ನಾವೊಂದು 3-4 ತಿಂಗಳು ಮ್ಯೂಸಿಕ್ ಡೈರೆಕ್ಟರ್ ಜೊತೆ ತುಂಬ ಹೋರಾಟ ಮಾಡಿದ್ದೀವಿ, ಈ ಮ್ಯೂಸಿಕ್ ಹೀಗೆ ಬರಬೇಕು ಅಂತ. ನಾನು ಇವನಿಗೆ ತುಂಬ ಮ್ಯೂಸಿಕ್ ಬಗ್ಗೆ ನನ್ನ ಕ್ಲಾಸ್ಮೇಟ್ ಆದ್ರಿಂದ ಇವನು ಅಂತ ಹೇಳ್ತಾ ಇದ್ದೀನಿ, ಅದಕ್ಕೆ ಅಪಾರ್ಥ ಬೇಡ.
ಅದಿರ್ಲಿ, ತೊಂದ್ರೆ.
ಸೊ ನಾವಿಬ್ಬರು ಅದಕ್ಕೆ ತುಂಬ ಓಡಾಡಿದ್ದೀವಿ. ಒಂದು 3-4 ತಿಂಗಳು ಈ ಥರನೇ ಬೇಕು ಅಂತಾನೆ ನಾವು ಅದಕ್ಕೆ ಹೋರಾಟ ಮಾಡಿ ಒಳ್ಳೆ ಮ್ಯೂಸಿಕ್ ಇಲ್ಲ, ಅದು ರಕ್ತಗತವಾಗಿ ಬಂದಿದೆ ಅಂತ ಅಂದ್ಕೊಳ್ತೀನಿ.
ಬರವಣಿಗೆ ನಿಮ್ಮ ಮೊದಲಿಂದಲೂ ಸಿದ್ಧಿಸಿದೆಯಾ?
ನಾನು ತುಂಬ ಜ್ಞಾನ ಭಂಡಾರ ಏನು ಹೊತ್ಕೊಂಡು ಬಂದಿಲ್ಲ, ಅಥವಾ ತುಂಬ ಸಾಹಿತ್ಯ ಓದಿ ಕಲ್ತಿದ್ದೀನಿ ಅಂತಲೂ ಹೇಳಲ್ಲ. ಬಟ್ ನಮ್ಮ ಅದೇ ಏನೋ ಹಿರಿಯರ ಆಶೀರ್ವಾದ ಅಥವಾ ದೇವರ ಪ್ರೇರಣೆ ಇರ್ಬೋದು, ಬಂದಿದೆ. ತಕ್ಕದಾಗಿ ಬರೀತೀನಿ, ತುಂಬ ಏನು ಬರೀತೀನಿ ಅಂತಲೂ ಗೊತ್ತಿಲ್ಲ. ಇವರದೆಲ್ಲ ಪ್ರೇರಣೆ, ಕಲ್ಯಾಣ ಅವ್ರದ್ದು, ಕಾಯ್ಕಿಣಿ ಅವ್ರದ್ದು, ಅವ್ರದ್ದೆಲ್ಲ ನನಗೆ ಅದೇ ಪ್ರೇರಣೆಗಳಂತ ಹೇಳ್ಬೋದು ಅಷ್ಟೇ.
ಸರ್ ತಾವು?
ಹೆಸರು ಹರೀಶ್ ಅಂತ, ಅವರು ಶಿವಮೊಗ್ಗ. ವೃತ್ತಿಯಲ್ಲಿ ನಾನೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್, ಪ್ರವೃತ್ತಿಯಲ್ಲಿ ಒಬ್ಬ ಬರಹಗಾರ, ಸಾಹಿತಿ.
ಹ್ಮ್ ಹ್ಮ್
ಈ ಬರಹ ಹೇಗೆ ನನಗೆ ಚಿಕ್ಕ ವಯಸ್ಸಿನಲ್ಲೂ ನನಗೆ ಬರಹದ ಗಂಧಗಳಿಗೇನು ಗೊತ್ತಿರಲಿಲ್ಲ, ಅಥವಾ ಬರಹದ ಮೇಲೆ ನನಗೆ ಆಸಕ್ತಿನೂ ಇರಲಿಲ್ಲ.
ಹ್ಮ್
ಅದು ಹುಟ್ಟಿದ್ದು ಕೇವಲ ಈ ಒಂದು 5 ವರ್ಷದ ಹಿಂದೆ ಅಂತ ಹೇಳ್ಬೋದು.
ಹ್ಮ್
5 ವರ್ಷದ ಹಿಂದೆ ನಾನು ಬರ್ದಿದ್ದು ಭಾಳ ಬರ್ದಿದ್ದೀನಿ. ಅಂದರೆ ನನಗೆ ಬೇಜಾರು ಬರ್ದೆ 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 ಬೇಜಾರಾಗುವಷ್ಟು ಬರೆದ್ಬಿಟ್ಟಿದ್ದೀನಿ.
ಹ್ಮ್
ಆ ಲೆವೆಲಿಗೆ ಬರ್ದಿದ್ದೀನಿ. ಅಂದರೆ ನನಗೆ ಈಗ ಕಲ್ಯಾಣ ಅವ್ರದ್ದು, ಈ ಆಮೇಲೆ ಇವ್ರ ಪದಗಳನ್ನು ನನಗೆ ಭಾಳ ಇಂಪ್ರೆಸ್ ಆಗ್ಬಿಡ್ತು. ನಾನು ಯಾಕೆ ಒಂದು ಹಾಡು ಬರಿಬೇಕು ಅಂದರೆ ಮೊದಲು ಒಬ್ಬ ಕವಿಯಾಗಿರ್ಬೇಕು. ಸೊ ಒಬ್ಬ ಕವಿಯಾಗಿ ನಾನು ಯಾವ ಥರ ಪದಗಳನ್ನು ಉಪಯೋಗಿಸ್ಬೋದು ಅಂತೇಳಿ ಇವ್ರ ಹಾಡುಗಳನ್ನು ಕೇಳಿ, ಇವ್ರ ಹಾಡುಗಳನ್ನು ಕೇಳೋದಕ್ಕಿಂತ ಇವ್ರು ಬರೆದ ಸಾಹಿತ್ಯಗಳನ್ನು ಫಸ್ಟ್ ನಾನು ಓದಬೇಕು. ಅದನ್ನು ಪದಗಳನ್ನು ಗ್ರಹಿಸಿದ್ಮೇಲೆ ಓಕೆ, ನಾನು ಈ ಥರ ಪದಗಳು ಹಾಕ್ಬೋದು, ಈ ಸಿಚುವೇಷನಲ್ಲಿ ಈ ಥರ ಪದಗಳು ಹಾಕ್ಬೋದು ಅಂತ ನನಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ಸೊ ಅದು ಒಂದು ಬರಹದ ಜರ್ನಿ ಸ್ಟಾರ್ಟ್ ಆಗಿದ್ದು ಈ ಒಂದು 5 ವರ್ಷದಿಂದ.
ಹ್ಮ್.
ಅದು ನಾನು ಎಲ್ಲೇ ಕೂತ್ರು ಕೈಯಲ್ಲಿ ಮೊಬೈಲ್ ಇದ್ರೆ ಸಾಕು, ಬರಿತಾ ಏನಾರು ಒಂದು ಕೂತ್ಬಿಡ್ತೀನಿ ಅಷ್ಟೇ. ಆಮೇಲೆ ಇದು ಸಾಂಗ್ಸ್, ಇದು ಇಷ್ಟು ಚೆನ್ನಾಗಿ ಬಂದಿರೋ ಕಾರಣ ಮ್ಯೂಸಿಕ್ ಡೈರೆಕ್ಟರ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಅವರು ನಮ್ಮಲ್ಲಿ ಒಂದು 3-4 ವರ್ಷ ಬರೆದಿದ್ದೀವಿ ಸಾಂಗ್ಸ್ಗಳು. ಅವರು ನಮ್ಮಲ್ಲಿ ಹೊಸ ಹೊಸ ಪದಗಳನ್ನು ತೆಗಿತಾ ಬಂದರು. ನಮ್ಮಲ್ಲಿ ಇರುವಂಥ ಕಲೆಗಳನ್ನು, ನಮ್ಮಲ್ಲಿರೋ ಪದಗಳು, ಹುದುಗಿರೋಂಥ ಪದಗಳನ್ನು ನಮ್ಮಲ್ಲಿ ತಗ್ಸೋಕೆ ಅವರೇ ಪ್ರಯತ್ನ ಪಟ್ಟರು. ಆಮೇಲೆ ಅದಕ್ಕೆ ಇಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅದು ಗ್ರೇಟ್ ಅವರಿಗೆ ಹೋಗ್ಬೇಕು.
ಕಲ್ಯಾಣಿಯ ಹೊಸಬರು ಈ ತರ ಎಲ್ಲ ಬರ್ತಾ ಇದ್ದಾರಲ್ಲ ಬೇರೆ ಬೇರೆ ವಿಧಿವಿಧಾನದಿಂದ. ನಾವು ಓದಿನ ಹಿನ್ನೆಲೆಯಿಂದ ಬರ್ತೇವೆ, ನೋಟದ ಹಿನ್ನೆಲೆಯಿಂದ ಬರ್ತೇವೆ, ಪರಿಸರದ ಹಿನ್ನೆಲೆಯಿಂದ ಬರ್ತೇವೆ.
ಸಾಫ್ಟ್ವೇರ್ ಇಂದ
ಇವರು ಎಲ್ಲ ಸಾಫ್ಟ್ವೇರ್ ಇಂದ ಈ ಕವಿಗಳು ಹುಟ್ಕೊಳ್ತಾ ಇದ್ದಾರೆ. ಏನ್ ಅನಿಸ್ತದೆ?
ಅದೇ ಎಲ್ಲರ ಒಳಗಿರೋ ಕವಿ ಮನಸ್ಸುಗಳು ಸ್ಫೋಟಿಸ್ತಾ ಇದೆ ಅಂತ ಥರ ಅನಾವರಣ ಆಗ್ತಿದೆ ಎಲ್ಲ ಕೂಡ ಅಂತ ಅನ್ನಿಸ್ತಾ ಇದೆ. ಎಲ್ರಿಗೂ ಇರುತ್ತೆ, ಏನೋ ಸಪ್ರೆಸ್ ಆಗಿರುತ್ತೆ, ಇದು ನಮ್ದಲ್ಲ, ಇದು ನಮಗಲ್ಲ, ಇದು ನಮ್ದಲ್ಲ, ಇದು ನಮಗಲ್ಲ ಅನ್ನೋದನ್ನೇ ನಾವು ಹಾಕೊಂಡು ಬೇಲಿ ಹಾಕೊಂಡ್ಬಿಟ್ಟಿರ್ತೀವಿ ಸಾಮಾನ್ಯವಾಗಿ. ಎಲ್ಲವೂ ನಮ್ಮದು, ನಾವು ಅವ್ರಿಗೆ ಅದಕ್ಕೆ ಸಂಬಂಧಪಟ್ಟಿದ್ದು ಅಂತ ಅನ್ಕೊಂಡ್ಬಿಟ್ಟಾಗ ಈ ಥರ ಎಲ್ಲ ಕವಿ ಮನಸ್ಸುಗಳು ಓಪನ್ ಆಗುತ್ತೆ.
ಕರೆಕ್ಟ್.
ಹಾಗಾಗಿ ಇವರು ಅವ್ರು ಓದಿರೋ ತಂತ್ರಜ್ಞಾನ ಇಂಜಿನಿಯರಿಂಗು, ಅದಕ್ಕೂ ಈ ಕವಿತ್ವಕ್ಕೆ ಇರೋ ಭಾವುಕತನ ಬೇರೆ, ಅಲ್ಲಿರೋ ಪ್ರಾಕ್ಟಿಕಾಲಿಟಿ ಬೇರೆ. ಯಾರೋ ಒಂದು ಕೇಳ್ತಾ ಇದ್ದೆ ಮೊನ್ನೆ IT-ನಲ್ಲಿ, ನಿಮ್ಗೆಲ್ಲ ಗೊತ್ತಿರುತ್ತೆ, ಏನೋ ಇಷ್ಟ ಆಗಿಲ್ಲ ಅಂದ ತಕ್ಷಣ 1 ಅವರ್ ಮುಂಚೆ ಕರೆದು ಲ್ಯಾಪ್ಟಾಪ್ ಕೊಡಪ್ಪ ಅಂತ ತಗೊಂಡು ಅವನಿಗೆ ಎಲ್ಲಿಂದ ಎತ್ತಂಗಡಿಯಿಂದ ಒಂದು ಸೆಕೆಂಡಲ್ಲಿ ಕರುಣೆ ಇಲ್ಲ, ಅಂತಃಕರಣ ಇಲ್ಲ, ಅವನಿಗೇನು, ಅವನಿಗೂ ಅವನ ಕುಟುಂಬ ಇದೆ, ಅವನೊಂದು ಇದಿದೆ, ಯಾವ ದಯೆ ದಾಕ್ಷಿಣ್ಯನೇ ಇಲ್ಲದೆ ಮಾಡುವಂಥ ವಾತಾವರಣ ಈ ಸಾಫ್ಟ್ವೇರು IT-ಗಳಲ್ಲಿ ಇರೋದು.
ಹಾ, ಹೋಗು ಅಂತ ಮನೆಗೆ. ಅಲ್ಲ ಈಗ ಹೌದು, ಈ ರೋಬೋಟ್.
ಬಟ್ ಈಗ ನಮ್ಮಲ್ಲಿ ಭಾವುಕತನಗಳು ಹೆಂಗಿದೆ ಅಂದರೆ, ಬರಹಗಾರರದು ಕವಿಗಳದು ಎಲ್ಲೋ ನಮ್ಮ ಪರಿಚಯನೇ ಇರಲ್ಲ. ಯಾರಿಗೋ ನೋವಾಯ್ತು ಅಂದ್ರೆ ಅವ್ರಿಗೋಸ್ಕರ ಬೆಳಗ್ಗೆ 4:30ಗೆ ಎದ್ದು ಕೂತ್ಕೊಂಡು ನಾನು ಪ್ರೇಯರ್ ಮಾಡಿದ್ದೀನಿ ಮನೇಲಿ.
ಹೌದು,
ಯಾರ್ದೋ ಮನೇಲಿ ಒಂದು ಕರು ಕಳೆದೋಯ್ತು ಅಂದಾಗ ಅವ್ರಿಗೇನಕ್ಕೂ ನನ್ನ ಹತ್ರ ದುಃಖ ತೋಡ್ಕೊಂಡಾಗ ಏನು ನನಗೂ ಅವ್ರಿಗೂ ಆ ಕರುಗೂ ಸಂಬಂಧವೇ ಇಲ್ಲ. ಬಟ್ ಆ ಕರುಗೆ ಒಂದು ಕರುಣೆ ಅಂತ ಒಂದು ಇರುತ್ತಲ್ಲ ನಮಗೆ ಕರು ಬಗ್ಗೆ. ಬೆಳಗ್ಗೆ 4:30ಗೆ ಎದ್ದು ಕೂತ್ಕೊಂಡು ನಾನು ಮೆಡಿಟೇಷನ್ ಮಾಡ್ತೀನಿ. ಪುಣ್ಯವಶಾತ್ ಮಧ್ಯಾಹ್ನ ಸಿಕ್ಬಿಡ್ತು ಕರು, ಅದು ಬೇರೆ ವಿಷಯ. ಅದು ಕೆಲಸ ಮಾಡಿರ್ತಾ ಇರ್ಬೋದು, ಅದು ಬೇರೆನೇ ಸಬ್ಜೆಕ್ಟ್ ಅದು
ಅಂತೂ ಕರುವಾಗಿ ಕರಳಂತೂ ಮಿಡಿದದ್ದು ಹೌದು
ಅಲ್ವಾ, ಆಗತ್ತಲ್ವ. ಹೀಗೆ ಇಲ್ಲಿರೋ ಭಾವುಕತನಗಳು, ಇಲ್ಲಿರೋ ಎಮೋಷನ್ಸ್ಗಳು ಬೇರೆ. ಇದು ಫುಲ್ ಎಮೋಷನ್ ಬೇಸ್ಡ್, ಇವ್ರದೆಲ್ಲ ಪ್ರಮೋಷನ್ ಬೇಸ್ಡ್. ಇಂಥ ಒಂದು ಸಾಫ್ಟ್ವೇರಲ್ಲಿ ಇದ್ಕೊಂಡು ಈ ಕವಿ ಮನಸ್ಸುಗಳು ಅದ್ಭುತವಾಗಿ ಹರೀಶ್ ಅವರಾಗ್ಬೋದು, ಇವರಾಗ್ಬೋದು ಬರೀತಿದ್ದಾರೆ. ಇದಕ್ಕೆಲ್ಲ ಡೈರೆಕ್ಟ್ರು ಇವರು ಒಬ್ಬ ರೈಟ್ರು, ಲಿರಿಕ್ಸ್ ರೈಟರ್ ಆಗಿ, ಲಿರಿಕ್ಸ್ ಸೆನ್ಸ್ ಇರೋ ಮ್ಯೂಸಿಕ್ ಡೈರೆಕ್ಟರ್ ವಿನು ಮನಸ್ಸನ್ನೇ ಹಾಕೊಂಡು ಆ ಕಾವ್ಯಮಯವಾಗಿ ಕವಿತೆಮಯವಾಗಿ marali manasaagide ಮಾಡಿದ್ದಾರೆ ಅನ್ನೋದು ಬಂದಾಗ ಒಂದು ಖುಷಿ ಕೊಡುತ್ತೆ.
ಕರೆಕ್ಟ್.
ಕನ್ನಡದ ಜನ ನಿಮ್ಮ ವಾಹಿನಿನ ಹೆಚ್ಚೆಚ್ಚು ನೋಡಿ ಇನ್ನೂ ಹೆಚ್ಚು ಜನಕ್ಕೆ ಇದನ್ನು ಹಂಚಬೇಕು. ಈ ಸಿನಿಮಾ ಹಾಡುಗಳನ್ನು, ಈ ಸಿನಿಮಾನ ಜನ ನೋಡಬೇಕು. ನಿರ್ಮಾಪಕರು ತುಂಬ ಪ್ರೀತಿಯಿಂದ ಸಿನಿಮಾ ಮಾಡಿದ್ದಾರೆ ಅಷ್ಟೇ. ಅವರು ಹೃದಯವಂತ, ಅವ್ರು ಯಾಕೆ ಇಲ್ಲಿ ಹಾಡು ಬರ್ದಿಲ್ಲ ಅಂತ ನನಗೊಂದು ಯೋಚನೆ.
ಹೌದೌದು.
ಬಟ್ ಏನಂದ್ರೆ ಅವ್ರಿಗೆ ಈ ಪೇಪರ್ಗಳ ಜೊತೆ ಆಟ ಆಡೋ ಬದಲು ಕರೆನ್ಸಿ ಜೊತೆ ಆಟ ಆಡೋದ್ರಲ್ಲಿ ಅವ್ರಿಗೊಂದು ಖುಷಿ ಇದೆ ಅಂತಂದ್ರೆ, ಈ ಸಿನಿಮಾ ಒಳ್ಳೆ ದುಡ್ಡು ಮಾಡಲಿ, ಒಳ್ಳೆ ಹೆಸರು ಮಾಡಲಿ, marali manasaagide ಹೆಸರಾಗಲಿ.
ಬಟ್ ಹೌದು.
ಇದರಲ್ಲಿ ಮುಖ್ಯವಾಗಿ ನಾಯಕ ನಾಯಕಿಯವರು ಈಗ ಸ್ವಲ್ಪ ಹೊತ್ತು ಮುಂಚೆ ನನಗೆ ಪರಿಚಯ ಆಯಿತು. ಈಗ ನಾನು ಮಾತಾಡೋಕೆ ಸ್ವಲ್ಪ ಹೊತ್ತು ಮುಂಚೆ ನಿಜವಾಗ್ಲೂ ಅವರಿಬ್ಬರಲ್ಲೂ ಕೂಡ ಅದೇನು ಶ್ರದ್ಧೆ ಕಾಣಿಸ್ತಿದೆ, ಅದೇನು ಪ್ರೀತಿ ಕಾಣಿಸ್ತಾ ಇದೆ. ಈ ಸಿನಿಮಾ ಒಟ್ಟಾರೆಯಾಗಿ ಗೆದ್ದು ಜನಕ್ಕೆ ಅದು ಮನಸ್ಸಲ್ಲಿ ಸದಾಕಾಲ ಉಳಿಬೇಕು, ಅದು ನಿಮ್ಮ ಹತ್ರ ಇನ್ನೂ ಹೆಚ್ಚಾಗಬೇಕು ಅನ್ನೋದು ನನ್ನ ಒಂದು ಚಿತ್ರತಂಡದ ಪರವಾದ ಪ್ರಾರ್ಥನೆ.
ಹೋಯ್ಸ್ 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 ಹೋಯ್ಸ್.
ಸರ್, ಒಂದ್ ಮಾತು ಬಿಫೋರ್ you sir ಹೇಳಿದ್ರು ನಮ್ಮ ನಿರ್ಮಾಪಕರು ಲಿರಿಕ್ಸ್ ಬರೀಬೇಕಿತ್ತು ಅಂತ. ಆಕ್ಚುಲಿ ನನ್ನ ಅವನ ಪರಿಚಯ ಆಗಿದ್ದೆ, ಅವನೊಬ್ಬ ಲಿರಿಕ್ಸಿಸ್ಟ್ ಅವನು ಅಂತ ಹೇಳ್ತೀನಿ, ಯಾಕಂದ್ರೆ ನಾವು ತುಂಬಾ ಆತ್ಮೀಯರು. ಅವನು ಲಿರಿಕ್ಸಿಸ್ಟು, ನನ್ನ ಪರಿಚಯ ಆಗಿದ್ದೆ. ನಾನು ಶಾರ್ಟ್ ಮೂವಿ ಮಾಡೋಕೆ ಸರ್ ನನ್ನೊಂದು ಸಾಹಿತ್ಯ ಬರ್ದಿದ್ದು ನೋಡಿ ಲಿರಿಕ್ಸ್ ನಿಮ್ಮ ಮೂವಿಯಲ್ಲಿ ಉಪಯೋಗಿಸ್ಕೊಳ್ಳಿ ಅಂತ ಪರಿಚಯ ಆಗಿದ್ದು. ಅದು ಹೇಗೆ ಆಯ್ತು ಅಂದ್ರೆ, ಅವನ ಬರ್ತಾ ಬರ್ತಾ ನಮ್ಮಲ್ಲೇ ನಾವು ಒಂದೊಂದು ತಂಡ ಆಗಿ ಬೆಳೀತಾ ಹೋದಾಗ ನಾನು ವ್ಯವಹಾರ ನೋಡ್ಕೊಂತೀನಿ, ನೀವು ಇದನ್ನ ಈ ಡಿಪಾರ್ಟ್ಮೆಂಟ್ ಅಲ್ಲಿ ನೀವು ನೋಡ್ಕೊಳ್ಳಿ ಅಂತ ಮಾಡಿದಾಗ, ಬಟ್ ಅವನೊಬ್ಬ ಒಳ್ಳೆ ಬರಹಗಾರ, ಅದ್ರಲ್ಲಿ ಬೇರೆ ಮಾತಿಲ್ಲ.
ಹ್ಮ್.
ಯಾಕಂದ್ರೆ ಅವನು ತುಂಬಾ ಪತ್ರಿಕೆಗಳಿಗೆ ಆರ್ಟಿಕಲ್ ಬರೀತಾನೆ. ಇವತ್ತು ಈಗ ಈ ಮೂವಿ ಇದ್ರಲ್ಲಿ ಸ್ವಲ್ಪ ನಿಲ್ಸಿದನ್ ಬಿಟ್ರೆ ಅವನು ಒಳ್ಳೊಳ್ಳೆ ಮ್ಯಾಗಝಿನ್ಸ್ಗೆ ಇದಕ್ಕೆಲ್ಲ ಆರ್ಟಿಕಲ್ ಎಲ್ಲ ಬರ್ದಿದ್ದಾನೆ. ಆಮೇಲೆ ದಟ್ಸ್ ಕನ್ನಡಕ್ಕೆಲ್ಲ ಸಿನಿಮಾ ವಿಮರ್ಶೆಗಳು ಬರೀತಾನೆ, ಆಮೇಲೆ ಸಾಹಿತ್ಯಗಳು ಬರ್ದಿದ್ದಾನೆ. ಸೊ ಅವನಲ್ಲೂ ಒಬ್ಬ ಒಳ್ಳೆ ಸಾಹಿತಿ ಇದ್ದಾನೆ ಹಾಗೂ ಕವಿ ಸಹ ಇದ್ದಾನೆ. ಬಟ್ ಏನು ಅಂದ್ರೆ ವ್ಯವಹಾರ ಕಡೆ ಇವ್ರು ಹೇಳ್ದಂಗೆ ಸ್ವಲ್ಪ ಅದು ಅವನ ಇಂಟ್ರೆಸ್ಟಿಂಗ್ ಏರಿಯಾ ಆದ್ರಿಂದ ಆ ಕಡೆ ಇದಾದ್ ಬಿಟ್ರೆ
ಅಲ್ಲ, ಅದು ಬಹಳ ಮುಖ್ಯ ಅದು.
ಅನ್ನದಾತರು
ಈಗ ತುಂಬಾ ಕವಿ
ಅವರಲ್ಲಿ ಗಟ್ಟಿಯಾಗಿದ್ರೇನೆ ಇಲ್ಲಿ ಎಲ್ರಿಗೂ ಕೂಡ ಅಲ್ವಾ?
ಹೌದು
ಬಟ್ ಅವನಲ್ಲೂ ಅದು ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ ತುಂಬಾ ಹೆಮ್ಮೆಯಿಂದ. ಸೊ ಅದು ನೋಡಿ ಸರ್, ಅದಕ್ಕೆ ಹೇಳಿದ ಅವ್ರಿಗೆ ಎಷ್ಟು ಆಸಕ್ತಿ ಇದ್ರು ಅದು ಅದಮಿಡ್ಕೊಂಡು ನಾನು ವ್ಯವಹಾರ ನೋಡ್ಕೊಂತೀನಿ, ನೀವು ಈ ಕಡೆ ನೋಡ್ಕೊಳ್ಳಿ ಅನ್ನೋ ಮನಸ್ಸುಗಳು ಬೇಕು.
ಅವರು ಯಾಕಂದ್ರೆ ಹೌದು, marali manasaagide ಅಲ್ಲಿಗೆ ನಿಲ್ಬಾರ್ದಲ್ಲ. ಮರಳಿ ಮರಳಿ ಸಿನಿಮಾ ಮಾಡ್ಬೇಕು ಅಂದ್ರೆ ಅವ್ರ ವ್ಯವಹಾರ ಸರಿ ಇರ್ಬೇಕು,
ಸತ್ಯವಾದ ಮಾತು ಸರ್, ಸತ್ಯವಾದ ಮಾತು,
ಹೌದೌದು.
ಇಲ್ಲದೇ ಇದ್ರೆ ಕಷ್ಟ.
ಸತ್ಯವಾದ ಮಾತು ಸರ್.
ನಮಸ್ತೆ ನಮಸ್ತೆ ನಮಸ್ತೆ. ಸೊ ನಿಮ್ ಪರಿಚಯ ನನಗೆ ಹೊಸ್ತು, ಹಾಗಾಗಿ ನೀವು ಸಣ್ಣ ಪರಿಚಯ ಮಾಡಿಕೊಟ್ರು ಒಳ್ಳೇದು. ಈಗಾಗಲೇ ಹಾಡು ನೋಡಿದ್ದೇನೆ, ಗಡ್ಡ ಇದ್ದ ಹಾಡು ನೋಡಿದ್ದೇನೆ, ಗಡ್ಡ ಇಲ್ಲದೆ ಇದ್ದ ಹಾಡು ನೋಡಿದ್ದೇನೆ. <laughs>
ಸರ್, ಮೊದಲನೇದಾಗಿ ನಮ್ಮ ಈ marali manasaagide ಚಿತ್ರಕ್ಕೆ, ಸೊ ನಾವು ಇಷ್ಟು ವರ್ಷ ಒಂದು ಸಿನಿಮಾ ಪ್ರಾರಂಭ ಮಾಡಿ ಶೂಟಿಂಗ್ ಮಾಡಿ ಈಗ ಕೊನೆ ಹಂತಕ್ಕೆ ಬಂದು ನೆಕ್ಸ್ಟ್ ಸ್ಟೆಪ್ ಅದು ದೊಡ್ಡೊಂದು ಬೆಟ್ಟ ಹತ್ತಂಗೆನೇ ಇರುತ್ತೆ. ಯಾಕಂದರೆ ಪ್ರಮೋಷನ್ನೇ ಈಗ ತುಂಬ ಇಂಪಾರ್ಟೆಂಟು. ಸೊ ನಮಗೆ ನೀವು ನಿಮ್ಮ ಮುಖಾಂತರ ಒಂದು ಹೆಜ್ಜೆ ಇಟ್ಟಿರೋದು ದೊಡ್ಡ ಒಂದು ಶಕ್ತಿನ ಕೊಟ್ಟಂಗೆ ಆಗಿದೆ ಸರ್. ಸೊ ಇದಕ್ಕೆ ತುಂಬ thanks ಹೇಳ್ತೀನಿ.
ನಮಸ್ತೆ ನಮಸ್ತೆ.
ಸೊ
ಗೊತ್ತಿದ್ದೋ ಗೊತ್ತಿಲ್ಲದೆ ನಮ್ಮ ಅಪ್ಪ ನಮ್ಮ ಗಣಪತಿ ಅಂತ ಹೆಸರಿಟ್ಟಿರೋದ್ರಿಂದ ಆ ಗಣಪತಿಗೆ ನೀವು ಹೇಳ್ತಾ ಇದ್ದೀರಿ ಅಂತ ಭಾವಿಸ್ತೇನೆ.
ಹೌದು,
ಹೇಳಿ.
ನಾನು ಕಾಲೇಜ್ ಮುಗಿಸಿ ಪುತ್ತೂರು ನಾನು ಬೇಸಿಕಲಿ ಮೈಸೂರು ರಂಗಾಯಣದಲ್ಲಿ DT diploma in theatre education ಮಾಡಿ ಅಲ್ಲಿಂದ ಬೀದಿ ನಾಟಕ ಮಾಡ್ತಾ ಆಡಿಷನ್ ಕೊಡ್ತಾ ಮೊದಲನೇದಾಗಿ ತುಳು ಸಿನಿಮಾ ಮಾಡಿದೆ, ಕುಡ್ಲ ಕೆಫೆ ಅಂತ. ಅಲ್ಲಿಂದ ಪದಾರ್ಪಣೆ.
ತುಳು ಬರ್ತದ ನಿಮ್ಗೆ?
ನನ್ನ ಮದರ್ ಟಂಗ್ ತುಳು ಸರ್.
ಓ, ನೀವು ನಮ್ಮ ಇವ ಪುತ್ತೂರಲ್ಲ?
ಹೌದೌದು, ಪುತ್ತೂರು.
ಹಾ, ಓಕೆ ಓಕೆ.
ಸೊ ಅಲ್ಲಿಂದ ಹೆಜ್ಜೆಗೆ ಅಲ್ಲಿ ಒಂದು 2 ಸಿನಿಮಾ ಮಾಡಿದೆ. ನಂತರ ಕನ್ನಡ.
ದಕ್ಷಿಣ ಕನ್ನಡದಿಂದ ಬರ್ತಾ ಇರೋ ರೀತಿ ನೋಡಿದ್ರೆ ಇವರೇನೋ ಟೇಕ್ ಓವರ್ ಮಾಡ್ತಾರ ಕಾಣುತ್ತೆ ಕನ್ನಡ ಚಿತ್ರ. ಎಲ್ಲರೂ ಅಲ್ಲಿಂದ ಬರ್ತಾರೆ ಸ್ವಾಮಿ. ಹೇಳಿ.
ಸೊ ಅದಾದಮೇಲೆ ಕನ್ನಡ 2016ರಲ್ಲಿ ಮಾಡಿದೆ, ಹ್ಯಾಪಿ ಜರ್ನಿ ಅಂತ ಸೃಜನ್ ಲೋಕೇಶ್ ಅವ್ರ ಜೊತೆ. ಅಲ್ಲಿಂದ ಒಂದಿಷ್ಟು 2 ಸಿನಿಮಾಗಳು. ಆಮೇಲೆ ರಿವೀಲ್ ಅಂತ ಹೀರೋ ಆಗಿ ಮಾಡಿದೆ 2019ರಲ್ಲಿ. ಸೇಮ್ ಟೈಮ್ ತೆಲುಗಲ್ಲಿ ಮಾಡಿದೆ ಹೀರೋ ಆಗಿಬಿಟ್ಟು.
ಒಂದು ನಿರ್ಣಾಯಕವಾಗಿ ನಿಮ್ಮನ್ನ ಗುರುತಿಸುವಂತ ಸಿನಿಮಾಗಳು ಇಲ್ಲಿವರೆಗೆ ಬಂತಾ ಇಲ್ಲ?
ಸರ್, ನಮ್ಮ ಕತೆಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ನಾವು ಚೆನ್ನಾಗಿದೆ ಅಂತ ಆಯ್ಕೆ ಮಾಡ್ಕೋತೀವಿ. ಎಂಡ್ ಆಫ್ the day ನಾನು ಅದೇ ಹೇಳಿದ್ನಲ್ಲ, ಈಗ ಪ್ರಮೋಷನ್ ನಮ್ದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಕೆಲವೊಂದು ಚೆನ್ನಾಗಿರೋ ಅಥವಾ ಒಳ್ಳೆ ಕ್ವಾಲಿಟಿ ಇರೋ ಸಿನಿಮಾಗಳು ಬಂದಾಗ ಕೂಡ ಪ್ರಮೋಷನ್ ಅನ್ನೋದು ಅದಕ್ಕೆ ಕರೆಕ್ಟಾಗಿ ಆಗಿಲ್ಲ ಅಂದರೆ ನಾವು ಎಷ್ಟೇ ಕಷ್ಟಪಟ್ಟರು ಅದಕ್ಕೆ ಒಂದು ವ್ಯಾಲ್ಯೂ ಇರಲ್ಲ. ಸೊ ಯೂಟ್ಯೂಬಲ್ಲಿ ನೋಡ್ಬೋದು, ಎಲ್ಲ ನೋಡ್ಬೋದು, ನೋಡಿದವರು ಚೆನ್ನಾಗಿದೆ ಅಂತ ಕಮೆಂಟ್ ಹಾಕ್ತಾರೆ, ಎಲ್ಲ ಹಾಕ್ತಾರೆ. ಆದರೆ ನಮಗೆ ಬೇಕಾಗಿರೋ ಮೇಯ್ನ್ಲಿ ಥಿಯೇಟ್ರಿಂದ, ಥಿಯೇಟ್ರಿಗೆ ಜನ ಬಂದು ಅದನ್ನು ನೋಡಿ ಮೆಚ್ಕೊಂಡು ಹರಸಿದಾಗ ಅದು ಎಲ್ಲ ರೀತಿಯಿಂದ ನಮ್ಮ ಪ್ರೊಡ್ಯೂಸರ್ಗೆ ಎಷ್ಟು ಅದರಿಂದ ಪ್ರಾಫಿಟ್ ಆಗುತ್ತೋ ನಮ್ಗಷ್ಟು ಅವಕಾಶಗಳು ಮುಂದೆ ಬರುತ್ತೆ. ಆದರೆ ನನ್ಗೆ ಬಂದಿರೋ ಈ ಅವಕಾಶಗಳೆಲ್ಲ ಕೂಡ ನನ್ನ ಪ್ರೀವಿಯಸ್ ಸಿನಿಮಾಗಳು ಏನು ನೋಡಿದ್ದಾರೆ, ಓಕೆ ಇವನಲ್ಲಿ ಟ್ಯಾಲೆಂಟ್ ಇದೆ ತಗೊಳ್ಳೋಣ. ಸೊ ಅದೇ ರೀತಿ ನಾನು ತೆಲುಗುನು ಬಂದಿರೋದು. ತೆಲುಗು 2 ಸಿನಿಮಾ ಮಾಡಿದೆ ಇರೋ ರೀಸೆಂಟ್ಲಿ 14 Days Love ಅಂತ ಮಾಡಿದೆ. ಆಮೇಲೆ ತಮಿಳು ಒಂದು ಸಿನಿಮಾ ಮಾಡಿದೆ. ಈಗ ಇನ್ನೊಂದು ಸಿನಿಮಾ ತೆಲುಗಲ್ಲಿ ಆಗ್ತಾ ಇದೆ, ಒಂದು ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ. ಕನ್ನಡದಲ್ಲಿ ಮತ್ತೆ ಒಂದೆರಡು ಸಿನಿಮಾಗಳು ಈಗ ಗಾಜನೂರು ಅಂತ ಬರ್ತಾ ಇದೆ. ಸೊ ಇದೇ ರೀತಿ ಎಲ್ಲ ಸಿನಿಮಾಗಳು ಮಾಡ್ತಾ ಇದ್ದೀನಿ. ಸೊ marali manasaagide ಹೆಂಗಂದ್ರೆ, ಇದಕ್ಕೆ ಮೇಯ್ನ್ ಆಗಿ ನಮ್ಮ ಆಶಿತ್ ಅವರು ಕಾರಣ. ಸೊ ನಮಗೆ ಸೋಷಿಯಲ್ ಮೀಡಿಯಾದಿಂದ ನಮ್ಮನ್ನ ಹುಡುಕಿ ಕರೆದ್ರು ಮೀಟಿಂಗ್ಗೋಸ್ಕರ. ಮೊದಲನೇದಾಗಿ ಫಸ್ಟ್ ಒಂದು ಕತೆ ಕೇಳಿದಾಗ ಅನಿಸಿದ್ದು ನನಗೆ ಒಂದೇ, ನಾನು ಇಷ್ಟು ವರ್ಷದಿಂದ ಮಾಡಿರೋ ಸಿನಿಮಾಗಳು ಅಥವಾ ನಾವು ಕೆಲವು ಸಿನಿಮಾಗಳು ಮಾಡಿರಲ್ಲ, ತುಂಬ ಕತೆಗಳು ಕೇಳ್ತೀವಿ, ಡೈರೆಕ್ಟರ್ ಬಂದು ರೆಫರ್ ಮಾಡಿರ್ತಾರೆ. ಸೊ ಇದ್ರಲ್ಲಿ ನನಗೆ ಮೊದಲನಾಗಿ ಇಷ್ಟ ಆಗಿದ್ದು ಕನ್ನಡ ಇಂಡಸ್ಟ್ರಿಲಿ ಈ ಒಂದು ಸಬ್ಜೆಕ್ಟನ್ನ ಇಷ್ಟೊಂದು ಡೀಟೇಲ್ ಆಗಿ, ಅಂದ್ರೆ ಒಂದು ಸಣ್ಣ ಇಳೆಗೆ ಬಂದು ಹೋಗಿರುತ್ತೆ, ಇಷ್ಟೊಂದು ಡೀಟೇಲ್ ಆಗಿ ತೋರಿಸಿಲ್ಲ. ಆಮೇಲೆ marali manasaagide ಅಂದಾಗ ನಾರ್ಮಲ್ ಲವ್ ಸ್ಟೋರಿ ಅಂತ ಅನ್ಸ್ಬೋದು, ಖಂಡಿತ ಆ ಥರ ಇರಲ್ಲ. ಇದ್ರ ಸೆಕೆಂಡ್ ಹಾಫ್ ಅಥವಾ ಎಳೆಯಲಾಗಿ ಏನು ಬಿಚ್ಕೊಂಡು ಹೋಗುತ್ತೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಹೋಗುತ್ತೆ. ಸೊ ಇದಕ್ಕೆ ಮೊದಲನೇದಾಗಿ ನಮ್ಮ ಡೈರೆಕ್ಟರ್ಗೆ ನಾನು thanks ಹೇಳಬೇಕು. ಆಮೇಲೆ ನಮ್ಮ ಪ್ರೊಡ್ಯೂಸರ್ ನವೀನ್ ಸರ್ಗೆ ನನಗೆ ಈ ಒಂದು ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ. ಅದೇ ರೀತಿ ಇವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ರು, ಸೊ ಅದಕ್ಕೆ ಒಂಚೂರು ಜಾಸ್ತಿ ಎಫರ್ಟ್ ಹಾಕಿ ನಾನು ಅವ್ರಿಗೆ ತೃಪ್ತಿ ಪಡಿಸಿದ್ದೀನಿ ಅಂತ ಅನ್ಕೊಂಡಿದ್ದೀನಿ.
ಖಂಡಿತ ಖಂಡಿತ
ಸೊ ಇದು ಹೇಳ್ಬೋದು ಸರ್.
ಸೊ ನೀವು ಇದು ನಿಮ್ಮ ಫಸ್ಟ್, ನಮಸ್ತೆ, ಫಸ್ಟ್ ಸಿನಿಮಾನ ಹೇಗೆ?
ಹಾ ಸರ್, ಇದು ನನ್ನ ಫಸ್ಟ್ ಸಿನಿಮಾ.
ಹಾ ಹಾ
ನಾನು ಶುರು ಮಾಡಿದ್ದೆ 2022 ಅಲ್ಲಿ.
ನಿಮ್ಮ ಹೆಸರು ಏನಂದ್ರಿ?
ನನ್ನ ಹೆಸರು ಸ್ಮೃತಿ ವೆಂಕಟೇಶ್.
ಹಾ,
ಸೊ ನಾನು actually engineer sir, information science, computer science engineer.
ಸುಮಾರು ಈ ಟೀಮೇ ಆ ಥರ ಇದೆ ಅಂತ ಅನ್ಸ್ಕೊಳ್ತೀನಿ ಅಲ್ವಾ?
ಆಲ್ಮೋಸ್ಟ್ ಸರ್, ಆಲ್ಮೋಸ್ಟ್ ಆಗಿದೆ
ಸಿನಿಮಾದ ಬಗ್ಗೆ ಏನೇ ಮಾತಾಡಿದ್ರು ನಾವು ಅದರ ಇಂಜಿನಿಯರಿಂಗ್ ಸ್ಕಿಲ್ ಬಗ್ಗೆ ಮಾತಾಡುವಂಗಿಲ್ಲ.
ಸರ್. ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಇತ್ತೀಚಿನ ಚಲನಚಿತ್ರ ರಂಗನೇ ಹಾಗಾಗಿದೆಯೋ ಗೊತ್ತಿಲ್ಲ. ನಾವು ಆಡಿಷನ್ ಕರೆದಾಗಿಂದ ನಾನು ನಮ್ಮ ಹತ್ರ ಆಡಿಷನ್ಗೆ ಬಂದಿರೋ ಟೆಕ್ನಿಷಿಯನ್ಸ್ ಇರ್ಬೋದು ಅಥವಾ ಆರ್ಟಿಸ್ಟ್ ಇರ್ಬೋದು, ಒಂದು 60 to 70% are engineer sir. ಕೆಲವು ಡಾಕ್ಟರ್ಗಳು ಓದು ಬಂದಿದ್ರು ಅಂದ್ರೆ I think their parents also supporting, because with parents they came. ಈಗ ನಾವು ಒಂದು ಜಾಬ್ ಈಗ ಅಥವಾ ಶಾಲೆಗೆ ಸೇರಿಸ್ಬೇಕಾದ್ರೆ ಹೇಗೆ ಕರ್ಕೊಂಡು ಹೋಗ್ತೀವಲ್ಲ, most of them came with their parents and ಅವ್ರು ಹೇಳ್ತಾ ಇದ್ರು ನಮ್ಮ ಮಕ್ಕಳನ್ನ.
ಅಂದ್ರೆ ಜಾಬ್ ಬಿಡಬೇಡಿ, ಇದನ್ನು ಮಾಡಿ ತೊಂದ್ರೆ ಇಲ್ಲ ಅಂತ.
ಅದೇ ಈಗ ನಾವೆಲ್ಲ ಓದ್ಬೇಕಾದ್ರೆ ನಮ್ಮ ತಂದೆ ತಾಯಿಗಳು ಹಾಗೆ
ಜಾಬ್ ಬಿಟ್ಟು ಹೋಗುದಾದ್ರೆ ನಿಮ್ದು
ಇದರ ಮ್ಯೂಸಿಕ್
ಹೇಳ್ತಾ ಇರ್ಲಿಲ್ಲ.
ಆಕ್ಷೇಪ ಇದೆ ಅಂತ.
ಡೈರೆಕ್ಟರ್ ಕೂಡ ಇಂಜಿನಿಯರೇ.
ಹೌದು
ಅವೇನು
ಅವಿದ್ಯಾವಂತ ಅಂತ ಒಬ್ಬನೇ ಒಬ್ಬ ಇದ್ರೆ
ಹೌದು
ನಾನೊಬ್ಬನೇ ಅವಿದ್ಯಾವಂತ.
ಹೌದಲ್ಲ, ಹಾಗೆ
ಹಾಗಾಗಿ ಈ ಕಾಗದದ ಹೂವಿರುತ್ತಲ್ಲ, ಅದು ಪರಿಮಳ ಇರುವಂತ ನಿಜವಾದ ಹೂವಿನ ತೋಟದೊಳಗಡೆ ಸುಮ್ಮನೆ ಹಿಂಗೆ ಹಾದು ಬಂದ ತಕ್ಷಣ ಪೇಪರ್ ಹೂ ಕೂಡ ಗಮ್ಮನ್ನುತ್ತಂತೆ.
ಕರೆಕ್ಟ್. ನಮ್ಮ ನೀವು ಬಂದು ಕೂತದ್ರಿಂದ ನಮ್ಮಗ್ ಹಾಗೆ ಅನಿಸ್ತಾ ಇದೆ.
ಸುಮ್ಮನೆ ಎಲ್ಲ ನಮ್ದೆಲ್ಲ ನಿಂತ್ಕೊಳ್ಳೋದು.
ಸರ್ ಏನು ಇವರು ಅದು ಒಂದು ಸಿಚುವೇಶನ್ ಹೇಳಿದ್ರೆ ಅದ್ರಲ್ಲೆಲ್ಲ ಇರುತ್ತೆ.
ಹೇಳಿ ಸ್ಮೃತಿ, ಹೇಳಿ.
ಸೊ ನಾನು ಆಕ್ಚುಲಿ ಈ ತಂಡಕ್ಕೆ ಸೇರಿದ್ದು ಆಡಿಷನ್ ಇಂದಾನೆ. ನಾನು ಆಕ್ಚುಲಿ ಇದಕ್ಕಿಂತ ಮುಂಚೆ ಉಷಾ ಭಂಡಾರಿ ಅವರ ಆಪ್ ಇನ್ಸ್ಟಿಟ್ಯೂಟ್ ಅಲ್ಲಿ ಆಕ್ಟಿಂಗ್ ಕಲ್ತಿದ್ದು. ಸೊ ಅಲ್ಲಿಂದ ಎಂಜಿನಿಯರಿಂಗ್ ಮುಗ್ದ ಮೇಲೆ ನಾನು ಟೈಮ್ಸ್ ಫ್ರೆಶ್ ಫೇಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಗೆದ್ದು ಥಿಯೇಟರ್ ಎಲ್ಲ ಮಾಡಿ ಅಲ್ಲಿ ನಾನು ಬೈ ಚಾನ್ಸ್ ಆಗಿ ಆಕ್ಟಿಂಗಿಗೆ ಇಂಟ್ರೊಡ್ಯೂಸ್ ಆಗಿ ಇವಾಗ ಬೈ ಚಾಯ್ಸ್ ಆಗಿ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಅನ್ಕೊಂಡಿರೋದು. ಸೊ ನಾನು ಆಡಿಷನ್ ಆಗಿ ಅವ್ರು ಹೇಳ್ದಂಗೆ ನಾನು ನಮ್ಮಮ್ಮ ಜೊತೆನೆ ಬಂದಿದ್ದು. ನನಗೆ ಆಡಿಷನ್ ಸ್ವಲ್ಪ ಲೇಟ್ ಆಗಿ ಗೊತ್ತಾಯ್ತು, ಬಟ್ ನಮ್ಮಮ್ಮ ಜೊತೆ ಆಡಿಷನ್
ಈಗ ಒಬ್ಬರೇ ಬಂದಿದ್ದಾರೆ ಸರ್.
ಹೌದು, ಒಂದು ಕಾಲದಲ್ಲಿ ಅಮ್ಮನ ಬಿಟ್ಟು ಬರ್ತಿರ್ಲಿಲ್ಲ ಎಲ್ಲರೂ.
ಇಲ್ಲ ಸರ್, ಇವತ್ತು ಬರ್ಬೇಕಾಗಿತ್ತು, ಬಟ್ ನಂಗೆ ತಂಡದ ಮೇಲೆ ಸ್ವಲ್ಪ ಕಾನ್ಫಿಡೆನ್ಸ್ ಇದೆ, ಸೊ ನಾನು ನೋಡ್ಕೊಂಡು ನಾವು they're like family, so ಫ್ಯಾಮಿಲಿ ಜೊತೆ ಮತ್ತೆ ಏನ್ ಪರವಾಗಿಲ್ಲ.
ಅದೇ ಅದೇ, ಹೌದು, ಒಬ್ಬೊಬ್ಬರೇ ಬರುವಂತ ವಾತಾವರಣ ಸಿದ್ಧಿ ಆಗಿದೆ ಈಗ ಕನ್ನಡ ಚಿತ್ರರಂಗದಲ್ಲಿ ಕೂಡ.
ಹೌದು, ಕಾನ್ಫಿಡೆನ್ಸ್ ಬಂದಿದೆ. ಹೌದು
ಯಾಕಂದ್ರೆ ಎಲ್ಲರೂ ಅವರವರದೇ ಆದಂತ ಒಂದು ಸೈದ್ಧಾಂತಿಕವಾದಂತ ಗುಣನಡತೆ ಚೌಕಟ್ಟು ಇಟ್ಕೊಂಡು ಬರ್ತಾರೆ. ಸಿನಿಮಾ ಮಾಡೋದಷ್ಟೇ ಅವ್ರ ಉದ್ದೇಶ ಆಗಿದೆ.
ಹೌದು
ಸ್ವಲ್ಪ ಕಾಲ ಬದಲಾಗಿದೆ ಅಂತ.
ಬಟ್ ಸಾಮಾನ್ಯವಾಗಿ ಕನ್ನಡದ ವಾತಾವರಣದಲ್ಲಿ ಅಷ್ಟೊಂದೆಲ್ಲ ಸಮಸ್ಯೆಗಳಿಲ್ಲ, ಎಲ್ಲೋ ಒಂದೊಂದು ಕಡೆ ಇರ್ಬೋದು.
ಹೌದು ಹೌದು ಹೌದು
ಇಲ್ಲೆಲ್ಲರಿಗೂ ಕೂಡ ಸಂಸ್ಕಾರದ ಲೇಪ ಅಂಟಿದೆ ಇದು.
ಹೌದು ಹೌದು
ಹಾಗಾಗಿ ಅಂತಹ ಅಷ್ಟೊಂದೆಲ್ಲ ಸಮಸ್ಯೆಗಳಿಲ್ಲ, ಎಲ್ಲೋ ಅಲ್ಲಲ್ಲಲ್ಲಿ ಇರ್ಬೋದು ಅಲ್ವಾ?
ಹೌದು. ಹಾಗಾಗಿ ಹೌದು, ಸರ್ಕಾರಕ್ಕೆಲ್ಲ ಹೋಗಿ ಮನವಿ ಮಾಡಿ ನಮ್ಗೆ ರಕ್ಷಣೆ ಕೊಡಿ ಅಂತ ಹೇಳುವಂತ ಅಗತ್ಯತೆ ಇರ್ಲಿಲ್ಲ ಅಂತ.
ಇಲ್ಲ ಇಲ್ಲ, ಆ ಥರದೊಂದು ಕೂಗು ತಪ್ಪೇನಿಲ್ಲ, ಬಟ್ ಅಷ್ಟೊಂದು ತೀವ್ರತೆಯೂ ಇರಲಿಲ್ಲ.
ಹೌದು, ಹಾ,
ಯಾಕೆಂದ್ರೆ ಇಲ್ಲಿ ಪ್ರತಿಯೊಬ್ಬರಿಗೂ ಈ ನಮ್ಮ ಮಣ್ಣಿನ ಸೊಗಡೆ ಆ ರೀತಿ ಇದು ಸಂಸ್ಕಾರ, ಕಲ್ಚರ್ಡ್ ಸೊಗಡಿದು.
ಅದೇ ಅದೇ, ಹೌದು. ಹೇಳಮ್ಮ,
ಸೊ ಆಕ್ಚುಲಿ ಫಸ್ಟ್ ಅಮ್ಮ ಅಪ್ಪ ಯಾರು ಬರ್ತಾರೆ ಅವ್ರಿಗೆ ಕಾನ್ಫಿಡೆನ್ಸ್ ಇರಬೇಕು ಟೀಮ್ ಮೇಲೆ, ಪರವಾಗಿಲ್ಲ ನನ್ನ ಮಗಳು ಸೇಫ್ ಆಗಿರ್ತಾರೆ, ಚೆನ್ನಾಗಿ ಮಾಡ್ತಾರೆ ಅಂತ. ಸೊ ಕಾನ್ಫಿಡೆನ್ಸ್ ಬಂತು, ನಾನು ಆರಾಮಾಗಿ ಬರ್ತೀನಿ ಈಗ.
ಹೇಗಿತ್ತು ಎಕ್ಸ್ಪೀರಿಯನ್ಸು?
ಸರ್ ಆಕ್ಚುಲಿ
ಎಕ್ಸ್ಪೆಷಲಿ ನಾವು ಹಾಡಿನ ಬಗ್ಗೆ ಇಲ್ಲಿ ಮಾಡ್ತಾ ಇರೋದ್ರಿಂದ ಅದ್ರ ಬಗ್ಗೆನೇ ಮಾತಾಡಿ.
ಹೌದು ಹೌದು, ಹಾಂ ಸರ್, ನನಗೆ ನಂದು ಎರಡು ಸಾಂಗ್, 2 ಸಾಂಗ್ಸ್ ಇದೆ, ಒಂದು ಡುಯೆಟ್, ಒಂದು ಇಂಟ್ರೊಡಕ್ಷನ್ ಸಾಂಗ್. ಆ್ಯಕ್ಚುಲಿ ನಾನು ಡೈರೆಕ್ಟರ್ ಸರ್ ನಾಗರಾಜ್ ಸರ್ ಮತ್ತು ನವೀನ್ ಸರ್ಗೆ ತುಂಬ thank you ಹೇಳಬೇಕು, because ಎರಡು ಸಾಂಗ್ ತುಂಬ ಹೈಲೈಟಿಂಗ್ ಸಾಂಗ್. ಆ್ಯಸ್ ಅ ಬಿಗಿನರ್ಗೆ ಇಂಟ್ರೊಡಕ್ಷನ್ ಸಾಂಗ್ ಅಂತ ಕೊಡೋದು ತುಂಬ ರೇರ್ ಇವಾಗ. ನನಗೆ ಅವ್ರು ನನ್ನ ಮೇಲೆ ನಂಬಿಕೆ ಇಟ್ಬಿಟ್ಟು ನೀನು ಈ ಸಾಂಗ್ ಚೆನ್ನಾಗಿ ಮಾಡ್ತೀಯ ಅಂದ್ಬಿಟ್ಟು ನನಗೆ ಒಂದು ಪ್ರೋತ್ಸಾಹನೆ ಕೊಟ್ಟಿದ್ದು ತುಂಬ ಗ್ರೇಟ್. ಸೊ ಡುಯೆಟ್ ಸಾಂಗ್ ಬಂದಿದ್ದು ಮಂಗಳೂರಲ್ಲೇ, ನಂದು ಇಂಟ್ರೊಡಕ್ಷನ್ ಸಾಂಗ್ ಕೂಡ ಮಂಗಳೂರಲ್ಲೇ. ನಮಗೆ ಆ್ಯಕ್ಚುಲಿ ನಾನು ಹುಟ್ಟಿದ ಬೆಂಗಳೂರು, ಬೆಳೆದಿದ್ದೆಲ್ಲ ಮಂಗಳೂರು.
ನೀವು ಓದಿದ್ ಮಂಗಳೂರಲ್ಲ?
ಸೊ ಮಂಗಳೂರು ಅಂದ ತಕ್ಷಣ ಫುಲ್ ಆಲ್ರೆಡಿ ಕನೆಕ್ಟ್ ಆಗ್ಬಿಟ್ಟೆ.
ತಂದೆ ತಾಯಿ ಅಲ್ಲೇ ಇರ್ತಾರ?
ಇಲ್ಲ ಸರ್, ಇವಾಗ ಬೆಂಗಳೂರಲ್ಲೇ ಇದ್ದಾರೆ. ಸೊ ಮಂಗಳೂರು ಸಾಂಗ್ ಅಂದಾಗ ತುಂಬಾ ಚಾಲೆಂಜಸ್ ಇತ್ತು ಸರ್ ಬೇಸಿಕ್ಲಿ. ಯಾಕೆಂದ್ರೆ ನಾವು ಶೂಟಿಂಗ್ 7:30 8 AM ಅಂತ ಶೂಟಿಂಗ್ ಶುರು ಮಾಡಿದಾಗ ಟಿಲ್ 4, 5, 6 ಆ ಬಿಸಿಲಲ್ಲಿ, ಮಟ ಮಟ ಮಧ್ಯಾಹ್ನ ಬಿಸಿಲಲ್ಲಿ it's very ತುಂಬಾ ಕಷ್ಟ ಆಗುತ್ತೆ. ಮಳೆ ಬರ್ತಾ ಇತ್ತು, ಬಿಸಿಲು ಬರ್ತಾ ಇತ್ತು, ಸಾಂಗ್ ಹೆವಿ ಕಾಸ್ಟ್ಯೂಮ್ ಮೇಕಪ್ ಜೊತೆ ಎಲ್ಲ. ಬಟ್ ಕೊರಿಯೋಗ್ರಾಫರ್ಸ್ ಮೋಹನ್ ಸರ್ ಮತ್ತೆ ಕಿಶೋರ್ ಸರ್ಗೆ thank you ಹೇಳ್ಬೇಕು. ತುಂಬಾ ಚೆನ್ನಾಗಿ ಕೊರಿಯೋಗ್ರಫಿ ಮಾಡಿದ್ದಾರೆ. ನಮ್ಗೆ ವರ್ಕ್ಶಾಪ್ಸ್ ಎಲ್ಲ ಆಗಿತ್ತು, ವರ್ಕ್ಶಾಪ್ ತುಂಬಾ ಈಸಿ ಆಗಿ ಆಗಿದೆ. ಸೊ ಇವನ್ ಅರ್ಜುನ್ ಅವ್ರಿಗೂ ತುಂಬಾ thank you ಹೇಳ್ಬೇಕು, because ನಮ್ದು ಬಾಂಡಿಂಗ್ ಆಫ್ ಕ್ಯಾಮ್ರಾ ಆಗಿರ್ಲಿಲ್ಲ ಅಂದ್ರೆ ಆನ್ ಕ್ಯಾಮ್ರಾ ನಮ್ಗೆ ತುಂಬಾ ಫೇಕ್ ಆಗುತ್ತೆ.
ಹೌದು,
ಸೊ ಆಫ್ ಕ್ಯಾಮ್ರಾ ನಾವು ಸೆಟ್ ಜೊತೆ ಯಾರ ಜೊತೆ ಕನೆಕ್ಟ್ ಆಗಿಲ್ಲ ಅಂದ್ರೆ ನಮ್ಗೆ ಆ ಕಾನ್ಫಿಡೆನ್ಸು, ಆ ಕಂಪ್ಯಾಟಿಬಿಲಿಟಿ ಬರಲ್ಲ. ಸೊ ಈ ಇಡೀ ತಂಡ ಜೊತೆ ತುಂಬಾನೇ ತುಂಬಾ ಚೆನ್ನಾಗಿತ್ತು ಸರ್. ನಮ್ ನೇಚರ್, ನಾವ್ ಒಂಥರ ಟ್ರಿಪ್ಗೆ ಹೋದಂಗಿತ್ತು. ನಾವು ನೇಚರ್ನು ಎಂಜಾಯ್ ಮಾಡ್ತಾ ಇದ್ವಿ, ಶೂಟಿಂಗು ಮಾಡ್ತಾ ಇದ್ವಿ, ಏನ್ ಸ್ಮಾಲ್ ಸ್ಮಾಲ್ ಪ್ರಾಬ್ಲಮ್ ಇದ್ರು ಎಲ್ಲ ಒಟ್ಟಿಗೆ ಸಾಲ್ವ್ ಮಾಡ್ತಾ ಇದ್ವಿ.
Good,
So it was a wonderful experience actually. ಅವರು ನನ್ಗೊಂಥರ ಆನ್ ಸ್ಪಾಟ್ ಅಲ್ಲಿ ತುಂಬಾ ಗೈಡೆನ್ಸ್ ಕೊಟ್ಟಿದ್ದಾರೆ, ಯಾವ ತರ ಎಲ್ಲಿ ಹೆಂಗೆ ಲುಕ್ ಇರಬೇಕು, ಹೆಂಗೆ ಶೂಟ್ ಮಾಡಬೇಕು, ನನ್ನ ನೇಚರ್ ಹೆಂಗೆ, ನಾವ್ ಹೆಂಗೆ ಕಾಂಪ್ಲಿಮೆಂಟ್ ನೇಚರ್ಗೂ ನಮ್ದು ಡ್ಯಾನ್ಸ್ಗೂ ಹೆಂಗೆ ಕಾಂಪ್ಲಿಮೆಂಟ್ ಮಾಡಬೇಕು ಅಂತ ಆಲೇಶ್ ಸರ್ ನಂಗೆ ತುಂಬಾ ಗೈಡ್ ಮಾಡ್ಯಾರೆ. ಅವ್ರ ವರ್ಕ್ ತುಂಬಾನೇ ತುಂಬಾ ಚೆನ್ನಾಗಿದೆ. ಸೊ ಅವ್ರ ಸೆಟ್ಟಲ್ಲಿ ಇದ್ದಿದ್ದಕ್ಕೆ ನಂಗೆ ಆಕ್ಚುಲಿ ಜಾಸ್ತಿ ಕಾನ್ಫಿಡೆನ್ಸ್, ಅವ್ರ ಒಂಥರ ಗುರುಗಳ ತರ.
very good, very good.
So actually ನನಗೆ ನಾನ್ ಕೆಲಸ ಮಾಡೋದು ಅಂದ್ರೆ ನನಗೆ ಸೆಟ್ಟಲ್ಲಿ ಎಲ್ಲಾರ ಜೊತೆ ಮತ್ತೆ DOP ಅವ್ರ ಜೊತೆ ಬಾಂಡ್ ಆಗಬೇಕು. ಸೊ ಅವರು, because ನಮ್ಮನ್ನು ತೋರ್ಸೋದೇ ಅವರು, ಅವ್ರು ಬಿಹೈಂಡ್ the ಕ್ಯಾಮ್ರಾಯಿಂದ ನಮ್ಮನ್ನು ತೋರಿಸ್ತಿರ್ತಾರೆ.
ಹೌದಪ್ಪ,
ಸೊ ಅವ್ರ ಕಣ್ಣಲ್ಲಿ ನಾವು ಚೆನ್ನಾಗಿ ಕಾಣಲಿಲ್ಲ ಅಂದ್ರೆ ನಮ್ಮ ಆಡಿಯನ್ಸ್ಗೂ ಚೆನ್ನಾಗಿ ಕಾಣಲ್ಲ. ಸೊ ಅವ್ರಿಗೂ ನಾನು ತುಂಬಾ thank you ಹೇಳಬೇಕು. He was very kind and very helpful sir.
wish all the best.
Thank you.
Thank you, thank you.
ನಿಮ್ಮ ಇಲ್ಲಿವರೆಗಿನ ಸಿನಿಮಾದಲ್ಲಿ ಇದರ ಹಾಡು ಅಥವಾ ಇದರ ಗುಂಗು ಎಷ್ಟು ಮಟ್ಟಿಗೆ ಸ್ಪೆಷಲ್ ಆಗಿದೆ?
ಇಲ್ಲ ಸರ್, ಇದು ಕಂಪ್ಲೀಟ್ಲಿ ಡಿಫ್ರೆಂಟು. ಫ್ರಮ್ ಬಿಗಿನಿಂಗಿಂದಲೂ ನಾನು ಹೇಳ್ಬೇಕಂದ್ರೆ ಪ್ರತಿಯೊಂದು ಸಾಂಗು, ಈಗ ಫಸ್ಟ್ ಹಾಫ್ ಇರ್ಬೋದು, ಸೆಕೆಂಡ್ ಹಾಫ್ ಇರ್ಬೋದು, ಅಥವಾ ಈಗ ನಾವು ಏನು ಡ್ಯೂಯೆಟ್ ಸಾಂಗ್ ಅಂತ ಹೇಳಿದ್ವಿ ಎಲ್ಲಾನು. ಸೊ ಪ್ರೀವಿಯಸ್ ನಾನು ಮಾಡಿದ ಸಿನಿಮಾಗಳಲ್ಲಿ ಈಗ ಇದ್ರ ನೆಕ್ಸ್ಟ್ ಆ ಥರ ಬರ್ಬೋದೇನೋ ಆ ಥರ, ಬಟ್ ಇಲ್ಲಿ ಕ್ವಾಲಿಟಿ ವೈಸ್ ಇರ್ಬೋದು. ಮೇನ್ಲಿ ಹೇಳ್ಬೇಕಂದ್ರೆ ಕ್ವಾಲಿಟಿ ವೈಸು. ಅದಕ್ಕೆ ನಮ್ಮ ಹಾಲೇಶ್ ಅವರು DOP ಅವ್ರನ್ನೇ ನಾವು ತುಂಬ ಮೆಚ್ಕೋಬೇಕು. ಏನಕ್ಕಂದರೆ ಕೆಲವೊಂದು ಟೈಮಲ್ಲಿ ಟೀಮಲ್ಲಿ ಚಾಲೆಂಜಸ್ ಇರುತ್ತೆ. ಸೊ ಅದನ್ನೆಲ್ಲ ಯಾವುದನ್ನು ಕೂಡ ಏನು ಕಮ್ಮಿ ಇದೆ ಅಂತ ಎಲ್ಲೂ ಇದು ಮಾಡದೆ ಒಂದು ಹೈ ರೇಂಜ್ನ ಸಿನಿಮಾ ಏನು ಬೇಕು, ಸೊ ಆ ಆ ಥರ ಇರುತ್ತೆ. ನಾವು ಬೇರೆ ಇಂಡಸ್ಟ್ರಿಗೆ ನಾವು ಕೆಲವೊಂದು ಹೋಲಿಸ್ತೀವಿ, ಬಟ್ ಇಲ್ಲಿ ಹಂಗಲ್ಲ. ನಮ್ಮ ಕ್ವಾಲಿಟಿ ಬಗ್ಗೆ ನಾವು ಮಾತಾಡ್ಕೋಬೋದು, ಆ ಥರ ಇದೆ ಸಿನಿಮಾ. ನಮ್ಮ ಪ್ರೀವಿಯಸ್ ಸಿನಿಮಾ ಅಂತ ನಾನು ಹೇಳೋಕ್ಕಾಗಲ್ಲ, ಈ ಗುಂಗು ಬೇರೆ.
ಅಂತೂ ಈ ಸಿನಿಮಾ ನಿಮಗೊಂದು ಒಳ್ಳೆಯ ಮೈಲಿಗಲ್ಲಾಗುವ ಎಲ್ಲ ಲಕ್ಷಣಗಳು ಕಾಣ್ತವೆ.
ಖಂಡಿತ ಖಂಡಿತ ಸರ್, ಖಂಡಿತ. ನಾನು ಆಲ್ರೆಡಿ ಫ್ರಮ್ the beginning ಕತೆ ಕೇಳಿದಾಗಿಂದ ನೀವು ಮೇನ್ ನಾನು ಅಂದ್ರೆ ಇಲ್ಲಿ ನಾನು ಹೀರೋ ಅಥವಾ ನಾನು ಬೇರೆ ಯಾರನ್ನ ಏನು ಅಂತ ಹೇಳ್ಕೊಳ್ಳಲ್ಲ. ಯಾಕಂದ್ರೆ ಇಲ್ಲಿ ಮೈನ್ ಕತೆನೇ ಹೀರೋ. ಏನಕ್ಕಂದ್ರೆ ಜೀವ ತುಂಬಿದೀವಿ ಅಷ್ಟೇ. ಡೈರೆಕ್ಟರ್ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ರು ಅದಕ್ಕೆ ಜೀವ ತುಂಬಿದೀವಿ. ಅದಕ್ಕೋಸ್ಕರ ಬೇಜಾನ್ ವರ್ಕ್ಶಾಪ್ ಮಾಡಿದೀವಿ, ಮಾಡಿಸಿದ್ದಾರೆ. ಹತ್ರ ಹತ್ರ ಒಂದು ತಿಂಗಳವರೆಗೆ ವರ್ಕ್ಶಾಪ್ ಮಾಡಿದ್ದೀವಿ ಎಲ್ಲ ಕ್ಯಾರೆಕ್ಟರ್ಗಳು. ಆಮೇಲೆ ಒಂದು ಡೆಪ್ತ್ ಅಂದ್ರೆ ರಿಯಲಿಸ್ಟಿಕ್ ಆಗಿ ನಾವು ಒಂದು ಆ ಪರ್ಫಾರ್ಮೆನ್ಸ್ ಇರಬೇಕು ಅನ್ನೋದನ್ನ ಮಾಡಿದೀವಿ. ಈವನ್ ಕೆಲವೊಂದ್ಸಲ ನಾವು ಶೂಟಿಂಗ್ ಮಂಗ್ಳೂರ್ಗೆ ಹೋದ್ವಿ. ಸೊ ಅಲ್ಲಿ ಅದಕ್ಕೆ ಪ್ರೊಡ್ಯೂಸರ್ ಮೆಚ್ಕೋಬೇಕು. ಮಳೆ ಬಂದ್ಬಿಡ್ತು, ಶೂಟಿಂಗ್ ಅರ್ಧ ಆಗಿದೆ, ಕಂಪ್ಲೀಟ್ ಯೂನಿಟ್ ಅದು ಇದು ಎಲ್ಲ ಇದೆ. ಸೊ ಕಂಟಿನ್ಯೂ ಮಾಡೋಂಗಿಲ್ಲ. ಮತ್ತೊಂದು ಒಂದು ವಾರ ರಿಪೋರ್ಟ್ ಬಂದ್ಬಿಡ್ತು ಮಳೆ ಇದೆ ಅಂತ. ರಿಟರ್ನ್ ಬಂದ್ವಿ. ಎಗೇನ್ ಸೇಮ್ ಮತ್ತೆ ಬಿಗಿನಿಂಗಿಂದ ಹೋಗ್ಬಿಟ್ಟು ಶೂಟ್ ಮಾಡ್ಕೊಂಡ್ ಬಂದ್ವಿ. ಸೊ ಈ ಎಲ್ಲ ನಮಗೆ ಒಂಥರ ಚಾಲೆಂಜಿಂಗೇ ಇತ್ತು. ಖಂಡಿತ ಇದು ನನ್ನ ಲೈಫಲ್ಲಿ ಅಥವಾ ನನ್ನ ಇಷ್ಟೊಳಗೆ ಕೆರಿಯರಲ್ಲಿ ಖಂಡಿತ ಒಂದು ಮೆಚ್ಕೊಳ್ಳುವಂಥ ಒಂದು ಸಿನಿಮಾ ಆಗುತ್ತೆ ಸರ್.